ನಮಸ್ಕಾರ ವೀಕ್ಷಕರೇ, ತೋಟಗಾರಿಕೆಯ ಹಿರಿಯ ನಿರ್ದೇಶಕರು ಅರುಣ್ ಕುಮಾರ್ ಹಾಗೂ ಕೃಷಿ ತಜ್ಞರು ಶ್ರೀ ರಾಮೇಶ್ವರ ಸಾವಯವ ಕೃಷಿ ಪರಿವಾರದ ಅಧ್ಯಕ್ಷರು ಆದ ಗೋವಿಂದರಾಜ್ ಹೆಗಡೆ ಹಾಗೂ ಬಸಪ್ಪನವರು ಇಂದು ಎಲೆಚುಕ್ಕಿ ರೋಗದ ತೋಟಗಳ ವೀಕ್ಷಣೆ ಮಾಡಿ ಜನಗಳಿಗೆ ಎಲೆಚುಕ್ಕಿ ರೋಗದ ಬಗ್ಗೆ ಮಾಹಿತಿ ಹಾಗೂ ಪರಿಹಾರವನ್ನು ನೀಡಿರುವಂಥದ್ದು.
ಎಷ್ಟು ಒಂದಕ್ಕೊಂದು ತಾಗಿ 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 ಹೋದ ಗಿಡಕ್ಕೆ ಮತ್ತು ಬ್ಯಾಗ್ ವಿಚಾರ ಮಾಡೋಕ್ಕಾಗ ಸ್ವಲ್ಪ ದೂರ ದೂರ ಹತ್ತಿರ ಇವನು ಔಷಧಿ ತಕ್ಷಣ ಕೆಲಸ ಮಾಡಿ. ಈಗ ಅದಕ್ಕೇನಾಗಿದೆ, ಹೊಸ ಹೆಡೆ ನೀವು ತರಿಸ್ಬೇಕು. ಆ ಹೊಸ ಹೆಡೆಗೆ ರೋಗ ಬರ್ದಿದ್ದಂಗೆ ಮಾಡಿ. ಇದು ಅಟ್ಯಾಕ್ ಆಗಿದೆ, ಹೋಗ್ಲಿ ಸತ್ತೋಗ್ಲಿ ಅವರು.
ಏ ಹೆಡ ಅದು ಹಂಗೆ ಐತಿ ಇಲ್ಲಿ ಪೂರ್ತಿ ಹೊಲಸ.
ಸೊ ಒಂದು ಎರಡನೇದು ಸಂರಕ್ಷಣಾ ಕ್ರಮಕ್ಕೆ ಕೈ ಕೊಡಿ. ನೀವು ಬರೀ ಔಷಧಿ ಹೊಡೆಯೋದ್ರ ಬಗ್ಗೆ ಪ್ರಯತ್ನ ಮಾಡಬೇಡಿ. ಇದನ್ನು ಜಾಸ್ತಿ ಜನ ಅರ್ಥ ಮಾಡ್ಕೋಬೇಕು. ಔಷಧಿ ಹೊಡೆದ್ರು ಅವ್ರ ರಿಕವರಿ ಇನ್ನೊಂದು ಸಲ ಅಟ್ಯಾಕ್ ಆಗೋದ್ರೊಳಗೆ ಇದ್ರ ಹೊಟ್ಟೆಗೆ ರೋಗ ನಿರೋಧಕ ಶಕ್ತಿ ತಂದ್ಕೊಳ್ಳಿ.
ಅದೇ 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 ಹೇಳಿದ್ರಲ್ಲ.
ಇದನ್ನು ಜಾಸ್ತಿ ಮಾಡಿ. ನಾನು ಹೇಳೋದು ಇನ್ನೊಂದು ಸಲ ಜ್ವರ ಬರೋದಕ್ಕೆ ಏ ಒಂದು ಸಲ ನಿಮಗೆ ಸ್ವಲ್ಪ ಸುಟ್ಟು ಬಂದಿತ್ತಪ್ಪ, ಔಷಧಿ ತಗೊಂಬಂದೆ, ರೀ ಅಟ್ಯಾಕ್ ಆಗದಿದ್ದಂಗೆ ನೋಡ್ಕೋಬೇಕಲ್ಲ, ಅದಕ್ಕೆ ಪ್ರಯತ್ನ ಮಾಡಿ.
ಹೌದೌದು, ಜ್ವರ ಬಂತು. ಹಾಂ,
ಅದಕ್ಕೆ ಸ್ವತಃ ಭೂಮಿಯಲ್ಲಿ ರೋಗ ನಿರೋಧಕ ಶಕ್ತಿ ಬರೋದ್ರ ಬಗ್ಗೆ ಜಾಸ್ತಿ ಇದು ಮಾಡಿ. ನೋಡಮ್ಮನಪ್ಪ, ಸೊ ಟ್ರೈಕೋಡರ್ಮ ಅಲ್ಟ ಯಾ ಸಿಲಿಂಡ್ರ್ ತಿನ್ನೋಕೆ ಅರ್ಧ.
ಬಾಳೆ ಗಿಡ, ಅರಶಿನ ಎಲ್ಲೋ.
ಹ್ಞೂ ನಾನು ಅದೇ ಆ ಹಟ್ಲರು ಕೃಷ್ಣನ ಮನೆ ಪಕ್ಕದಲ್ಲಿ ಇದ್ದಿದ್ದು ಹಳಸಿನ ಮರದಲ್ಲಿ ತೋರಿಸಿದ್ದೆ, ಸಿಕ್ಕಾಪಟ್ಟೆ ಅದಕ್ಕೆ
ಲೀಪ್ ಸ್ಪಾಟ್ ಅದು ಕಾಮನ್, ಎಲ್ಲ ಬೆಳೆಗೂ ಕಾಮನ್ ಅಲ್ಲ.
ಅದು ಹಸುರನ್ ಹುಳ ಬಾಳೆ.
ಹುಳ ಅಲ್ಲ ಅದು, ಅದು ಒಂಥರ ಬಣ್ಣ ಬಣ್ಣ ಚುಕ್ಕೆ ಬೀಳ್ತೈತೆ.
ಅಲ್ಲ, ಹ್ಞೂ, ಗಾಳಿಗಳು.
ಅದಕ್ಕೆ ನೀನು ಈಗ ಮಾಡ್ತಕ್ಕಂಥದ್ದು, ಅದಕ್ಕೆ ಪೊಟ್ಯಾಶು ಮತ್ತು ಸಾರಜನಕ ಜಾಸ್ತಿ ಬೇಕು. ರಂಜಕ ಸ್ವಲ್ಪ ಕಡಿಮೆ ಸಾಕು. ರಂಜಕ ವಿಶೇಷವಾಗಿ ಕೊಡೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಕೊಡು. ಐವತ್ತು ಗ್ರಾಮ್ ಯೂರಿಯಾ ಕೊಟ್ಟರೆ ನಾ ಹೇಳೋದು ಮೂವತ್ತು ಮೂವತ್ತೈದು ಗ್ರಾಮ್ ಪೊಟ್ಯಾಶ್ ಕೊಡಿ, ಐದರಿಂದ ಹತ್ತು ಗ್ರಾಮ್ ರಂಜಕ ಕೊಡಿ ಬೇಕಾದ್ರೆ ಸಹಾಯ.